ನನ್ ಬರದಂತ ಮಾಡಲ್ಲ ನಾಚಿ ಗೇಟ್ಗಳಿಗೆ ಅದ್ ಏನಾದ್ರು ಮಾಡ ಮರ್ಯಾದಿತ್ತಂದ್ರೆ ಒಬ್ಬಕ್ ಮಹಿಳೆ ಆಗಿ ಅಷ್ಟರ ಎಲ್ಲಾರು ಇವತ್ತು ಅಷ್ಟು ಜನರ ಇದನ್ನ ಸಂಭಾಷಕತ್ತಾಳಕಿ ಇವತ್ತು ಅವ್ರ ಯಾವ್ದೋ ಕಷ್ಟ ಇದ್ದಂತ ಟೈಮ್ನ ಅವ್ರ ಕಷ್ಟಕ್ಕೆ ಹೋಗಿ ನಿಂದಿರ್ತಾಳ ಯಾವ ಅಭಿವೃದ್ಧಿಯಲ್ಲಿ ಕುಂಟಿರ್ತಾಗತ್ತ ಹೋಗಿ ನಿಂದಿರ್ತಾಳ ಜನರ ಸೊಲಾಗ ಇವತ್ತಾ ನಿಂತು ಫೈಟ್ ಮಾಡತ್ತಾಳ ಅವ್ರ ನಾಚಿಗ್ ಬರ್ಬೇಕು ಬಾಯ ಯಾವ ವರ್ಡ್ ಮಾತಾಡಿದ್ರು ಕಮ್ಮಿ ಅವ್ರಿಗೆ ನಾಚಿಗೆ ಮಾನ ಮರ್ಯಾದೆ ಏನಾರಿದ್ರೆ ಮಾಡೋ ಮೊದಲ ತಳಿಟ್ ಕೆಲಸ ಬಂದ್ ಮಾಡ್ ಮೊದಲೇ ಆ ಬಗ್ಗೆ ಏನ್ ಮಾತಾಡ್ತಾರ ಆಕಿ ಚಪ್ಪಲಿಗೂ ಕಿಂಬತ್ತಿಲ್ಲ ಮಕ್ಳವರು ಮಾಡಕತ್ತ ಇವತ್ತು ಇಲ್ಲ ಅಷ್ಟು ಜನರಿಗೆ ಇವತ್ತು ಅಷ್ಟು ಅಷ್ಟು ಜನರಿಗೆ ಹೋಗಿ ಸ್ಪಂದಿಸುವಂತದಾಗಲಿ ಒಬ್ಬ ಮಹಿಳೆ ಎಂದು ರಾಜಕಾರಣಕ್ಕೆ ಬಂದಕ್ಕೆಲ್ಲ ಅಕ್ಕಿ ಆದ್ರೂ ಕೂಡ ದರ್ ಒಬ್ಬರದ್ದು ನನ್ನ ಮಣಿ ಮಟ್ಟಿಗೆ ಮಟಿ ಯಾರೋ ಬಂದ್ರು ಕೂಡ ಅದು ಫೈಟ್ ಮಾಡಕತ್ತ ಇವ್ರು ನಾಚಿಗೆ ಮಾಡ ಮರ್ಯೋದಿಲ್ಲ ಎಲ್ಲಾ ಕೆಲ್ಸಕ್ಕೂ ಅಡ್ಡಿ ಪಡಿಸ್ತಾರ ನೀವು ಎಕ್ಸಾಂಪಲ್ ನಮ್ ಕೋಳಿಕೇರಿ ನೀಡಿ ಅಂತ ಯಾರು ಬಂದ್ ಮಾಡಕತ್ತವ್ರು ಅಂಥ ಕೆಲಸ ಬಂದು ಮಾಡ್ತಾರೆ ಯಾರ ಇವ್ರಿಗೆ ಯಾವ್ದು ನಾಚಿಗೆ ಮಾಡಬಾರ್ದು ಇವ್ರಿಗೆ ಅಭಿವೃದ್ಧಿ ಕಡೆ ಯಾವುದೋ ಒಂದು ಸಣ್ಣ ಯೋಗ್ಯತೆನೇ ಇಲ್ಲ ಅವ್ರಿಗೆ ಮಾಡುವಂಥದ್ದು ಏನು ಐದು ವರ್ಷ ಕೊಟ್ಟಿದ್ದಾರಲ್ಲಿ ಏನು ಮಾಡಿದಾರೆ ಐದು ವರ್ಷ ಇವತ್ತು ನನಗೆ ಇವತ್ತು ನಾವು ಇಷ್ಟೆಲ್ಲ ಗ್ಯಾರಂಟಿಗಳನ್ನ ಕೊಟ್ಕೊಂಡು ಸರ್ಕಾರದಲ್ಲಿ ಇವತ್ತು ಯಾವುದೋ ಹಳ್ಳಿಗ್ ಹೋಗ್ರಿ ಎಲ್ಲ ಹಳ್ಳಿಗಳ್ನ ನಾ ಕೆಲಸ ಆಡೋದು ಧರ್ಮದ ಹಳ್ಳಿಗೂ ಕೆಲಸ ಮಾಡೋದೇ ನಾ ಇಲ್ಲಾಂದ್ರೂ ಕೂಡ ನಾ ಇದ್ದಾಗ ಹೆಂಗೆ ಕೆಲಸ ಹಿಡಿದಿದ್ದು ಅದೇ ರೀತಿ ಕೆಲಸ ಮಾಡೋದು ಹೋಗಿರಿ ನಮ್ಮ ಅಭಿವೃದ್ಧಿ ಒಂದು ಸಲ ನೋಡಿಬ್ರಿ ನಮ್ಮ ಕ್ಷೇತ್ರದಾಗ ಹೋಗ್ರಿ ನಮ್ಮ ಹೊಲಕ್ಕೂ ನೋಡಿ ನೋಡಿಬ್ರಿ ಇಡೀ ರಾಜ್ಯಕ್ಕೆ ಬೇಕಾದ್ರೆ ಚಾಲೆಂಜ್ ಮಾಡ್ತಾರೆ ಇಡೀ ರಾಜ್ಯದಾಗ ಇವತ್ತು ಆ ರೀತಿ ಎಲ್ಲಿ ಎಲ್ಲಿ ರಸ್ತೆಗಳಾಗಿ ಅವ್ರು ನೋಡ್ಬಾರ್ದು ಹೋಗಿ ಏನಂತ ಅಪೋಸ್ ಮಾಡ್ತಾರ ನಾಚಿಗ ಮಾಡ್ ಏನಾರ ಏನು ಆರೋಪ ಮಾಡಕ್ ಏನ್ ಅವ್ರು ಯಾರು ಆರೋಪ ಮಾಡಕ್ಕೆ ನಾ ಇದ್ರೆ ಹೇಳ್ತಿದವ್ರ ಆರೋಪ ಮಾಡಿದ್ರೆ ಏನ್ ಆರೋಪ ಮಾಡ್ತಾರೆ ಅವಕೇನೈತೆ ಅಭಿವೃದ್ಧಿ ಗೊತ್ತಿಲ್ಲ ಇಲ್ಲ ಕೋಳಿ ಕೆರೆ ಒಳಗೆ ಕಾರ್ಪೊರೇಟರ್ ದುಡ್ಡು ಕಾಂಟ್ರಾಕ್ಟ್ ದುಡ್ಡು ಕೊರೋಡ್ಗೆ ಚಾಲಕ ಕೆಲಸ ರೋಡ್ ಹಿಟ್ಯಾಚ್ ಗಾಡ್ಡಿ ಮುಕ್ಕೊಂತಿದ್ದ ದುಡ್ಡಿಗೆ ಯಾಕೆ ಅಷ್ಟೇ ಅವರು A la ¿y de